ಅನಂತಕುಮಾರ್ ಹೆಗಡೆಗೆ uttar kannada bjp ಟಕ್ಕರ್. ಅನಂತಕುಮಾರ್ ಹೆಗಡೆ ವಿರುದ್ಧ ಮುನಿಸಿಕೊಂಡಿರುವ B J P high command. Uttara Kannada B J P ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಜಿಲ್ಲಾ ಬಿಜೆಪಿಗರ ಆಕ್ರೋಶ. ಹೊಸಬರಿಗೆ ಅವಕಾಶ ನೀಡುವಂತೆ ಕಾರ್ಯಕರ್ತರ ಆಗ್ರಹ. ಟಿಕೆಟ್ಗಾಗಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಕೋಸ್ಟ್ ಗಾರ್ಡ್ನ ಮಾಜಿ ಐಪಿಜಿ ಮನೋಜ್ ಬಾಡ್ಕರ್, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಪಟ್ಟು. ಕಾಂಗ್ರೆಸ್ನಿಂದ ಸಂಸದ ಅನಂತಕುಮಾರ್ ಹೆಗಡೆ ಶಿಷ್ಯ ಸೂರಜ್ ನಾಯ್ಕ್ ಸೋನಿ ಕಣಕ್ಕಿಳಿಸಲು ಸಜ್ಜು. ಹಲವು ವರ್ಷದಿಂದ ಕ್ಷೇತ್ರದಿಂದ ಕಾಣೆಯಾಗಿ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ವಿವಾದಿತ ಹೇಳಿಕೆ ನೀಡುವ ಮೂಲಕ ಪಕ್ಷಕ್ಕೆ ಮುಜುಗರ ತಂದೊಡ್ಡಿದ್ದ uttar kannada ಜಿಲ್ಲೆಯ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಜಿಲ್ಲೆಯಲ್ಲಿ ಕಾರ್ಯಕರ್ತರೇ ಅಪಸ್ವರ ತೆಗೆದಿದ್ದಾರೆ. ಈ ಬೆನ್ನಲ್ಲೇ ಹಲವು ನಾಯಕರು ತಮಗೆ ಟಿಕೆಟ್ ನೀಡಿ ಎಂದು ಹೈಕಮಾಂಡ್ನತ್ತ ಮುಖ ಮಾಡಿದ್ರೆ congress ಸಂಸದ ಶಿಷ್ಯನನ್ನೇ ಚುನಾವಣೆಗೆ ಅಖಾಡಕ್ಕಿಳಿಸಲು ಸಿದ್ಧತೆ ಮಾಡಿಕೊಂಡಿದೆ. ಕೋಮುದ್ವೇಷ ಭಾಷಣಕ್ಕೆ ಹೆಸರಾಗಿರುವ uttar kannada ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆಗೆ ಇದೀಗ ಪಕ್ಷದ ವಲಯದಲ್ಲಿ ವಿರೋಧ ಹೆಚ್ಚಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಪರ ಪ್ರಚಾರ ಮಾಡದೆ ತಟಸ್ಥವಾಗಿದ್ದು congress ಶಾಸಕರನ್ನು ಅಪ್ಪಿಕೊಂಡಿದ್ದ ಹೆಗಡೆಗೆ ಜಿಲ್ಲಾ ನಾಯಕರು, ಕಾರ್ಯಕರ್ತರು ಅವರ ಸ್ಪರ್ಧೆಗೆ ವಿರೋಧ ವ್ಯಕ್ತಪಡಿಸಿದ್ರೆ ಕ್ಷೇತ್ರದಲ್ಲಿ ಸಹ ನಾಲ್ಕು ವರ್ಷದಿಂದ ಜನರ ಸಮಸ್ಯೆ ಆಲಿಸದೇ ಇರುವುದಕ್ಕೆ ಮತದಾರರು ಸಹ ಮುನಿಸಿಕೊಂಡಿದ್ದಾರೆ. ಹೀಗಾಗಿ ಇದರ ಲಾಭ ಪಡೆಯಲು ಜಿಲ್ಲೆಯ ನಾಯಕರು ಹೈಕಮಾಂಡ್ಗೆ ಹೊಸ ಅಭ್ಯರ್ಥಿ ಹಾಕುವಂತೆ ಒತ್ತಡ ಹೇರುತ್ತಿದ್ದಾರೆ. ಜಿಲ್ಲೆಯಲ್ಲಿ ಬ್ರಾಹ್ಮಣ, ನಾಯಕ, ಈಡಿಗ, ಮರಾಠ ಸಮುದಾಯದ ಮತಗಳು ಹೆಚ್ಚಿದ್ದು, ಜಾತಿ ಲೆಕ್ಕಾಚಾರದಲ್ಲಿ ಬಿಜೆಪಿಯಿಂದ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಕೋಸ್ಟ್ ಗಾರ್ಡ್ನ ಮಾಜಿ ಐಜಿಪಿ ಮನೋಜ್ ಬಾಡ್ಕರ್, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ತಮಗೊಂದು ಅವಕಾಶ ನೀಡಿ ಎಂದು ರಾಜ್ಯ ಹಾಗೂ ರಾಷ್ಟ್ರ ನಾಯಕರ ಮುಂದೆ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ವಿವಾದಿತ ಹೇಳಿಕೆ ಮೂಲಕ ಪಕ್ಷಕ್ಕೆ ಮುಖಭಂಗ ಎದುರಿಸುವಂತೆ ಮಾಡಿರುವ ಸಂಸದ ಹೆಗಡೆ ವಿರುದ್ಧ ಹೈಕಮಾಂಡ್ನಲ್ಲೂ ಸಹ ಅಪಸ್ವರವಿದ್ದು, ಈ ಬಾರಿ ಹೆಗಡೆಗೆ ಲೋಕಸಭೆಗೆ ಟಿಕೆಟ್ ನೀಡುವುದು ಅನುಮಾನ ಎನ್ನಲಾಗುತ್ತಿದೆ. ಹೀಗಾಗಿ ಜಿಲ್ಲಾ ನಾಯಕರು ಸಹ ಹೊಸಬರಿಗೆ ಅವಕಾಶ ನೀಡುವುದಾದರೆ ತಮಗೆ ನೀಡಿ ಎಂದು ಒತ್ತಡ ತರುತ್ತಿದ್ದು, ರಾಜ್ಯ ರಾಷ್ಟ್ರ ನಾಯಕರನ್ನು ಭೇಟಿ ಮಾಡುತ್ತಿದ್ದಾರೆ.
ಪ್ರತಿಯೊಬ್ಬ ಒಬ್ಬರಿಗೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಇದೆ.
ನಾನು ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೇನೆ. ನನ್ನ ಸೇವೆಯನ್ನು ನಮ್ಮ ಪಕ್ಷ ಅರ್ಥ ಮಾಡಿಕೊಂಡು ನನಗೆ ಲೋಕಸಭೆಗೆ ಸೀಟನ್ನು ಕೊಟ್ಟರೆ ಖಂಡಿತವಾಗಿ ಜನಸೇವೆ ಮಾಡುವಂಥ ಕಾರ್ಯವನ್ನು ಮಾಡ್ತೇನೆ. ಅದಿಲ್ಲ ಅಂತಂದರೆ ಯಾರಿಗೇ ಕೊಟ್ಟರೂ ಕೂಡ ಅವರ ಪರವಾಗಿ ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಆಮೇಲೆ ನನ್ನಲ್ಲಿ ಕೆಲವಷ್ಟು ಆಲೋಚನೆ ಇದೆ. ಒಂದು ವೇಳೆ ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಎಂ ಪಿ ಆದ ಏನು ಮಾಡ್ತೇನೆ ಅಂಥೇಳಿ ಒಂದು ವಿನೂತನವಾದಂಥ ಆಲೋಚನೆ ಇದೆ. ನಾನು ಆಗಲೇ ಸ್ವಲ್ಪ ದಿವಸ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೇನೆ. ಒಂದು ವೇಳೆ ನಾನು ಎಂ ಪಿ ಆದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಂ ಪಿ ಸಹಾಯವಾಣಿ ಅಂತ ಮಾಡಲಿಕ್ಕೆ ಆಲೋಚನೆ ಮಾಡಿದ್ದೇನೆ. ಯಾರೇ ಏನೇ ತೊಂದರೆ ಬಂದರೂ ಕೂಡ, ಯಾವುದೇ ಇಲಾಖೆ ಯಾವುದೇ ರೀತಿ ಭ್ರಷ್ಟಾಚಾರ ಇರಲಿ, ಯಾರೇ ಒಂದು ಆಂಬ್ಯುಲೆನ್ಸ್ ಸಿಗದೇ ಇರಲಿ, ಯಾರು ಆತ ಹನ್ನೆರಡು ಗಂಟೆ ಕೂಡ ಅಪಾಯದಲ್ಲಿದ್ದರೂ ಕೂಡ ಅವರು ಆ ಎಂ ಪಿ ಸಹಾಯವಾಣಿ ಫೋನ್ ನಂಬರಿಗೆ ಫೋನ್ ಮಾಡಿದ್ರೆ ಅಥವಾ ಮೊಬೈಲ್ ಆ್ಯಪ್ ಮುಖಾಂತರ ಸಂಪರ್ಕ ಮಾಡಿದ್ರೆ ತಕ್ಷಣ ಸ್ಪಂದ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿ ಸಮಸ್ಯೆ ಇದೆ. ಪ್ರತಿ ತಾಲೂಕಲ್ಲೂ ಕೂಡ ಸಾಫ್ಟ್ವೇರ್ ಪಾರ್ಕ್ ಆಗುವಂಥದ್ದು ಇರಲಿ ಅಥವಾ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇರಲಿ, ಈ ರೀತಿಯ ಉದ್ಯೋಗ ಸೃಷ್ಟಿಗೆ ಏನು ಬೇಕೋ ಅವೆಲ್ಲವನ್ನೂ ಕೂಡ ಮಾಡಬೇಕು ಅನ್ನುವಂಥ ಆಲೋಚನೆ ನನ್ನಲ್ಲಿದೆ. ಅದನ್ನು ಸಂಬಂಧಪಟ್ಟಂಥ ಇಲಾಖೆಯ ಮೇಲೆ ಒತ್ತಡ ತಂದು ಮಾಡುವಂಥ ಕೆಲಸ ಮಾಡಬೇಕು ಅನ್ನೋಂಥ ಆಲೋಚನೆ ನನ್ನಿದೆ. ಅಲ್ಲ, ಖಂಡಿತವಾಗಿ ದೂರ ಇಡುವಂಥ ಕೆಲಸ ಆಗ್ತಾ ಇಲ್ಲ. ನಾನು ಕೂಡ ಬಿ ಜೆ ಪಿ ಸಭೆಗಳಿಗೆ ಹೋಗ್ತಾ ಇದ್ದೇನೆ, ನಾನು ಕೂಡ ಕಾರ್ಯಕರ್ತನಾಗಿದ್ದೇನೆ. ಅವಕಾಶ ಸಿಕ್ಕಿದ್ರೆ ನಾವು ಜವಾಬ್ದಾರಿ ಕೊಟ್ಟರೆ ಜವಾಬ್ದಾರಿ ನಿರ್ಮಾಣ ಜವಾಬ್ದಾರಿ ನಿರ್ವಹಣೆ ಮಾಡ್ತೇನೆ.
ಚುನಾವಣೆ ಹೊತ್ತಲ್ಲೇ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರ ಸೇರಿದಂತೆ ಹೊಸ ಸದಸ್ಯರ ಕಮಿಟಿಯನ್ನು ರಚಿಸಲಾಗಿದೆ. ಇದರಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆಯಾಗಿರುವ ರೂಪಾಲಿ ನಾಯ್ಕ್ ಬಣ ಹೆಚ್ಚಿನ ಹುದ್ದೆ ಪಡೆದರೆ ಎರಡನೇ ಸ್ಥಾನದಲ್ಲಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಬಣದಾಗಿದೆ. ಇನ್ನು ಈ ಬಾರಿಯ ಜಿಲ್ಲಾ ಕಮಿಟಿಯಲ್ಲಿ ಹೆಗಡೆ ಬಣಕ್ಕೆ ಹಿನ್ನಡೆಯಾಗಿದೆ. ಇನ್ನು ತಾನೇ ಸ್ಪರ್ಧಿಸುವುದಾಗಿ ಹೇಳಿಕೊಂಡಿರುವ ಸಂಸದ ಹೆಗಡೆ ತಾಲೂಕುವಾರು ತಮ್ಮ ಬೆಂಬಲಿಗರ ಸಭೆ ನಡೆಸುತ್ತಿದ್ದಾರೆ. ಆದರೆ ಈ ಸಭೆಗೆ ಜಿಲ್ಲಾ ನಾಯಕರು ಗೈರಾಗುತ್ತಿರುವುದು ಅಸಮಾಧಾನ ಎಷ್ಟಿದೆ ಎಂಬುದನ್ನು ತೋರಿಸುತ್ತಿದೆ. ಇನ್ನು ಈ ಜಿಲ್ಲಾ ಬೆಳವಣಿಗೆ ಗಮನಿಸುತ್ತಿರುವ congress ಹಿರಿಯ ನಾಯಕ ಆರ್ ವಿ ದೇಶಪಾಂಡೆಗೆ ಪಕ್ಷದಿಂದ ಅಭ್ಯರ್ಥಿಯಾಗುವ ಒತ್ತಡ ತರುತ್ತಿದೆ. ಜೊತೆಗೆ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ನಿಕಟವರ್ತಿಯಾಗಿದ್ದ ಹಾಗೂ ಅವರ ಶಿಷ್ಯ ಎಂದು ಗುರುತಿಸಿಕೊಂಡಿರುವ ಪ್ರಬಲ ನಾಯಕ ಜನಾಂಗದ ಮುಖಂಡ ಸೂರಜ್ ನಾಯ್ಕ್ ಸೋನಿಯನ್ನು ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಕರೆತರಲು ಸಚಿವ ಮಧು ಬಂಗಾರಪ್ಪನವರ ತಂಡ ಪ್ರಯತ್ನಿಸುತ್ತಿದ್ದು, ಲೋಕಸಭೆಗೆ ಸ್ಪರ್ಧಿಸುವ ಅವಕಾಶ ನೀಡುವ ಭರವಸೆ ನೀಡಿದೆ. ಹೀಗಾಗಿ ತಾನು ಕೂಡ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡಲು ಸಿದ್ಧ ಎಂದು ಸಂದೇಶ ನೀಡಿದ್ದಾರೆ.
ಹಂಗೇನಿಲ್ಲ, ಸುದ್ದಿ ಏನು ಯಾಕೆ ಬರ್ತಾ ಇದೆ ಅಂದರೆ, ಬಿ ಜೆ ಪಿಯಲ್ಲಿ ನೊಂದು ಬಂದವನು ನಾನು. ನಾ ಬಿ ಜೆ ಪಿಯಲ್ಲಿ ನನಗೆ ಅನ್ಯಾಯ ಹೊರಬಂದವನಾಗಿದ್ದೆ. ಹಾಗಾಗಿ ಎಲ್ಲ ಕಡೆ ಏನು ತಿಳ್ಕೊಂಡಿದ್ದಾರೆ ಅಂದರೆ ಮತ್ತೆ ನಾನು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀನ ಅಂತ ಒಂದು ಪ್ರಶ್ನೆ ಇಟ್ಕೊಂಡಿದ್ದಾರೆ. But in politics nobody is enemy or friend, it all depends on the situation. ಆ ಸಂದರ್ಭದಲ್ಲಿ ಹೇಗೆ ಹೇಗೆ ಏನೇನಾಗ್ತದೆ ಕಾದು ನೋಡಬೇಕು, ನೋಡೋಣ, ಕಾದು ನೋಡೋಣ. ಮತ್ತು ಈ ಚುನಾವಣೆ ಅಖಾಡಕ್ಕೆ ಬಂದಾಗ ಬಿ ಜೆ ಪಿಯಲ್ಲೂ ಕ್ಯಾಂಡಿಡೇಟ್ ಬದಲಾವಣೆ ಮಾಡ್ತಾರೆ ಅಂತ ಭಾಳ ದೊಡ್ಡ ಸುದ್ದಿ ಇದೆ. ಯಾಕೆಂದರೆ ಈಗಿರುವ ಸಂಸದರು ತಾನು ನಿಲ್ಲುವುದಿಲ್ಲ ಅಂತ ವ್ಯಕ್ತಪಡಿಸಿದ್ದಾರೆ ಅಂತ ಭಾಳ ಕಡೆ ನಾವು ಕೇಳಿದ್ದೀವಿ, ಸುದ್ದಿಯನ್ನು ಕೇಳಿದ್ದೀವಿ. ಅಥವಾ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ ಕ್ಯಾಂಡಿಡೇಟ್, congress ಲ್ಲೂ ಬೇರೆ ಬೇರೆ ಪ್ರಬಲ ಕ್ಯಾಂಡಿಡೇಟ್ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಒಟ್ಟಿನಲ್ಲಿ ಒಟ್ಟಾಗಿ ಹೇಳಬೇಕು ಅಂದರೆ ನಾನು ಆಕಾಂಕ್ಷಿ ಅಂತ ಹೇಳೋದಿಲ್ಲ, ಆದರೆ ನನ್ನ ಹತ್ರ ಎಲ್ಲ ಅರ್ಹತೆ ಇದೆ ನಿಲ್ಲೋದಕ್ಕೆ. ನೋಡೋಣ, ಆ ಸಂದರ್ಭ ಏನೇನು ತೀರ್ಮಾನಗಳು ಬರ್ತದೆ ಗೊತ್ತಿಲ್ಲ. ಆದರೆ ಈ ಕ್ಷೇತ್ರ ಭಾಳ ಸೂಕ್ಷ್ಮವಾಗಿದೆ, ಇದು ಪೈಪೋಟಿ ಕೊಡುವಂಥ ಕ್ಷೇತ್ರ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ಬರ್ತದೆ. ಒಟ್ಟಿನಲ್ಲಿ ಒಂದು ರಾಜಕೀಯ ಬದಲಾವಣೆಗಳು ಈ ಕ್ಷೇತ್ರದಲ್ಲಿ ಕಂಡು ಬರ್ಬೋದು ಅಂತ ನನ್ನ ಅನಿಸಿಕೆ.
ಸದ್ಯ uttar kannada ಜಿಲ್ಲೆಯ bjp ವಲಯದಲ್ಲಿ ಹೆಗಡೆ ವಿರುದ್ಧ ಅಲೆ ಹೆಚ್ಚಾಗಿದ್ದು, ತಮಗೂ ಅವಕಾಶ ನೀಡಿ ಎಂದು ನಾಯಕರು ಹೈಕಮಾಂಡ್ ಮೆಟ್ಟಿಲೇರಿದ್ದಾರೆ. ಇದರ ನಡುವೆ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಐದು ವಿಧಾನಸಭೆ ಗೆದ್ದಿರುವ congress ಈ ಕ್ಷೇತ್ರಕ್ಕೆ ಪ್ರಬಲ ನಾಯಕ ಸಮುದಾಯ ಇಲ್ಲವೇ ಬ್ರಾಹ್ಮಣ ಸಮುದಾಯದ ನಾಯಕನನ್ನು ಕಣಕ್ಕಿಳಿಸಿ ಗೆಲ್ಲುವ ತಂತ್ರ ಹೂಡಿದೆ.